ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ತನ್ನ ಅತ್ತೆ ಮಾವ ಮಕ್ಕಳನ್ನ ಕರ್ಕೊಂಡಿದ್ದ ಮನೆ ಬಿಟ್ಟು ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ಮಾಡಿದ ಅವಾಂತರದಿಂದ ಅಪ್ಪ ಧರ್ಮ ಅಂಕಲ್ಗೆ ನಿಜಕ್ಕೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಮನಸ್ಸಲ್ಲಿ ಭಾಗ್ಯ ಮೇಲೆ ಪ್ರೀತಿಯಾಗಿದೆ, ಅದಕ್ಕೆ ಕಾರಣ ಕುಸುಮ ಆಂಟಿ ಅಂತಾನೆ ಹೇಳ್ಬೋದು. ಆದಿ ಮನಸ್ಸಲ್ಲಿದ್ದಂಥ ಆ ಒಂದು ಭಾವನೆಯನ್ನ ಹೊರಗಡೆ ತೆಗೆದಿದ್ದೆ ಕುಸುಮ ಅವರು. ಕುಸುಮ ಅವರು ಆದಿ ಹತ್ರ ಭಾಗ್ಯನ ಮದ್ವೆ ಹಾಗೂ ನೀವಿಬ್ರು ನಿಜಕ್ಕೂ ಕೂಡ ಒಳ್ಳೆ ಜೋಡಿ ಆಗಿರ್ತೀರ. ಭಾಗ್ಯ ನೀನು ಅವಳ ಬದುಕಲ್ಲಿ ಬಂದ್ಮೇಲೆ ತುಂಬಾನೇ ಖುಷಿಯಾಗಿದ್ದಾಳೆ, ನೀನು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಬರುವುದನ್ನ ನಿಲ್ಲಿಸಬೇಡ. ಭಾಗ್ಯಗೂ ನಿನ್ ಮೇಲೆ ಪ್ರೀತಿ ಇದೆ, ಹಾಗೆ ನಿನಗೂ ಕೂಡ ಭಾಗ್ಯ ಮೇಲೆ ತುಂಬಾನೇ ಪ್ರೀತಿ ಇದೆ ಅಂತ ಹೇಳಿ ಹೇಳ್ತಾರೆ. ರಾತ್ರಿ ಪೂರ ಆದಿ ಅದನ್ನೇ ಯೋಚನೆ ಮಾಡ್ತಿದ್ದಾರೆ, ಏನೇ ಮಾಡಿದ್ರು ಕೂಡ ನಿದ್ರೆನೂ ಕೂಡ ಬರ್ತಿಲ್ಲ. ಅದಕ್ಕೆ ಸರಿಯಾಗಿ ಕುಸುಮ ಅವ್ರು ಕೂಡ ಕಾಲ್ ಮಾಡಿದೆ, ನಿದ್ದೆ ಬರ್ತಿಲ್ವಾ ಫ್ರೆಂಡು, ಹಾಗಿದ್ರೆ ನಿಂಗೆ ಲವ್ ಆಗಿದೆ ಬಿಡು, ನೋಡ್ತಾ ಇರು ಗೊತ್ತಾಗತ್ತೆ ನಿಂಗೆ ಲವ್ ಆಗಿದೆಯೋ ಇಲ್ವೋ ಅಂತ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಸರಿಯಾಗಿ ತಿಂಡಿ ಸೇರ್ತಿಲ್ಲ, ಸರಿಯಾಗಿ ನಿದ್ರೆ ಬರ್ತಿಲ್ಲ ಆದಿ ಅವ್ರಿಗೆ. ಆದರೆ ಇತ್ತ ಕಡೆ ತಾಂಡವ್ ಮಾತ್ರ ತನ್ನ ಒಂದು ಪರಿಸ್ಥಿತಿಯನ್ನ, ಒಂದು ಫೈನಾನ್ಷಿಯಲ್ ಸ್ಟೇಟಸನ್ನು ಸರಿ ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಇಲ್ಲಿ ತನ್ನ ಅಪ್ಪ ಅಮ್ಮ ಮಕ್ಕಳು ಅನ್ನೋದನ್ನ ಕೂಡ ನೋಡ್ದೆ ತನ್ನ ಮನೆಯಿಂದ ಹೊರಡಿಸೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ Shreshta ಮಾತನ್ನ ಕೇಳಿಸ್ಕೊಂಡಂತ ತಾಂಡವ ತನ್ನ ಅಪ್ಪ ಅಮ್ಮ ಮಕ್ಕಳು ಅನ್ನೋದನ್ನ ಕೂಡ ನೋಡದೆ ಭಾಗ್ಯ ಮನೆಗೆ ಎಂಟ್ರಿ ಕೊಟ್ಟು ಅವರನ್ನ ಮನೆಯಿಂದ ಹೊರಗಡೆ ಕಳ್ಸೋಕೆ ಸಿದ್ಧವಾಗ್ತಿದ್ದಾರೆ. ಅದೇ ಕಾರಣಕ್ಕೆ ಲಾಯರ್ ಜೊತೆ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗನೇ ಅಮ್ಮ ಏನು ಇದು ಮನೆ ಹಾಳ, ಯಾಕೋ ಬಂದೆ ನಿನ್ನ ಮನೆಗೆ ಅಂತ ಹೇಳಿ ಕುಸುಮ ಅವರು ಕೇಳಿದಾಗ ಸರಿಯಾಗಿ ಹೇಳ್ದೆ ಅಮ್ಮ, ಮನೆ ಹಾಳು ಮಾಡೋದಕ್ಕೆ ಅಂತಾನೆ ಬಂದಿದ್ದೀನಿ ಅಂತ ಹೇಳ್ತಾರೆ ತಾಂಡವ್. ಇಲ್ಲಿಂದ ನಿನಗೆ ಜನ್ಮ ಕೊಟ್ವೋ ನಾವು ಅಂತ ತಂದೆ ನೊಂದ್ಕೂತಿದ್ದಾರೆ. ತದನಂತರ ಇಲ್ಲಿ ತಾಂಡವ ನೋಡಿ ಈ ಒಂದು ಮನೆ ಮೇಲೆ ನನಗೂ ಕೂಡ ಹಕ್ಕಿದೆ, ಅದೇ ಕಾರಣಕ್ಕೆ ನಾನು ಈ ಮನೆಗೆ ಬಂದಿರೋದು. ಈ ಮನೆಯಲ್ಲಿ ನೀವನ್ನ ಇರಿಸೋದಕ್ಕೆ ನಾನು ಅವಕಾಶ ಮಾಡ್ಕೊಡೋದಿಲ್ಲ, ಎಲ್ಲ ಮನೆ ಖಾಲಿ ಮಾಡ್ತಾ ಇರಿ ಅಂತ ಹೇಳ್ತಾರೆ. ಈ ಕಡೆ ಲಾಯರ್ ಕೂಡ ಹೌದು ಈ ಮನೆ ತಾಂಡವ್ ಅವರ ಹೆಸರಲ್ಲಿದೆ ಅಂತ ಹೇಳ್ತಾರೆ. ಈ ಕಡೆ ಧರ್ಮ ಅಂಕಲ ಈ ಒಂದು ಜಾಗ ನನ್ನ ಹೆಸರಲ್ಲಿರುವುದು ಅಂದಾಗ ಹೌದು ಅಪ್ಪ ನಿನ್ನ ಹೆಸರಲ್ಲಿ ಜಾಗ ಇದೆ, ನನ್ನ ಹೆಸರಲ್ಲಿ ಮನೆ ಇದೆ, ಅಂದಮೇಲೆ ಏನು ಕೊಡಬೇಕು ಆ ದುಡ್ಡನ್ನು ಕೊಟ್ಟು ನೀವು ಈ ಮನೇಲಿ ಉಳ್ಕೋಬಹುದು ಅಂತ ತಾಂಡವ್ ಹೇಳಿದಾಗ ಈ ಕಡೆ ಲಾಯರ್ ಕೂಡ ಹೌದು ಇಲ್ಲಿ ನಾವು ಸ್ಟೇ ಆರ್ಡರ್ನ ತಗೊಂಡು ಬರಬೇಕಾಗತ್ತೆ, ನೀವೇನಾದರೂ ಖಾಲಿ ಮಾಡಲಿಲ್ಲ ಅಂದರೆ ತಾಂಡವರ ಹೆಸರಲ್ಲಿ ಈ ಮನೆ ಇರುವುದರಿಂದ ನೀವು ಎಷ್ಟು ದುಡ್ಡು ಬೇಕೋ ಅವ್ರು ಕೇಳಿದಷ್ಟು ದುಡ್ಡನ್ನು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಈ ಮನೆಯಿಂದ ಹೊರಗಡೆ ಹೋಗಬೇಕಾಗತ್ತೆ, ಹೋಗದೇ ಇದ್ದ ಪಕ್ಷದಲ್ಲಿ ಸ್ಟೇ ಆರ್ಡರ್ನ ತರಬೇಕಾಗತ್ತೆ ಅಂತ ಹೇಳಿ ಲಾಯರ್ ಹೇಳ್ತಾರೆ. ನೋಟಿಸನ್ನು ಕೂಡ ಇಶ್ಯೂ ಮಾಡ್ತಿದ್ದಾರೆ. ಇದರಿಂದಾಗಿ ನಿಜಕ್ಕೂ ಕೂಡ ಕುಸುಮ ಅವರು ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ಧರ್ಮ ಅಂಕಲ್ ನೀನು ಒಬ್ಬ ಮಗನ, ಎಂಥ ಮಗನಿಗೆ ಜನ್ಮ ಕೊಟ್ವಿ ನಾವು ಅಂತ ಹೇಳಿ ಎತೆ ಇಟ್ಕೊಂಡು ಹಾಗೆ ಕುಸಿದು ಹೋಗ್ಬಿಡ್ತಾರೆ. ತಕ್ಷಣ ಈ ಕಡೆ ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ, ಅಪ್ಪಂಗೆ ಏನಾಗೋಯ್ತೋ ಏನು ಅಂತ. ಹಾಗಾಗಿ ಇಲ್ಲಿ ಕುಸುಮ ಅವರು ತಮ್ಮ ಗಂಡನ ಪರಿಸ್ಥಿತಿಯನ್ನ ನೋಡಿ ಕಂಗಾಲಾಗಿದ್ರೆ ತಾಂಡವ ಏನಾಯ್ತು ಅಪ್ಪ ಅಂತ ಬರ್ತಿದ್ದಾಗ ನನ್ನ ಗಂಡನ ಹತ್ರಕ್ಕೆ ಬರಬೇಡ, ನೀನು ದೂರ ನಿಂತ್ಕೋ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳಿದ. ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಎಲ್ಲರೂ ಕೂಡ ಸೇರ್ಕೊಂಡು ಧರ್ಮ ಅಂಕಲ್ನ ಹಾಸ್ಪಿಟಲ್ಗೆ ಸೇರಿಸ್ತಿದ್ದಾರೆ.
ಈ ಕಡೆ ತಾಂಡವ ನಿಜವಾಗ್ಲೂ ಕೂಡ ದಂಗಾಗ್ಬಿಡ್ತಾರೆ. ಅಪ್ಪಂಗೆ ಏನಾಯ್ತು ಏನು ಅಂತ ಗಾಬರಿ ಆಗ್ತಾರೆ. ಅದೇ ಟೈಮ್ಗೆ Shreshta ತಾಂಡವ್ಗೆ ಕಾಲ್ ಮಾಡ್ತಾಳೆ. ಏನಾಯ್ತು ತಾಂಡವ್, ನಾವು ಅನ್ಕೊಂಡಾಗೆಲ್ಲ ಆಯ್ತಾ ಅಂದಾಗ, ಅದು ಹಾಗಲ್ಲ Shreshta, ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಅಂತ ಹೇಳ್ತಾರೆ. ಹಾರ್ಟ್ ಅಟ್ಯಾಕ? ಅಯ್ಯೋ ತಾಂಡವ್, ನೀನೊಬ್ಬ ಪೆದ್ದ, ನನ್ನ ಮಾತನ್ನು ಕೇಳು, ನಾನು ನಿನಗೋಸ್ಕರನೇ ಇರೋದು, ನಿನಗೆ ಒಳ್ಳೇದೇ ಆಗಬೇಕು ಅಂತ ನಾನೊಬ್ಳೇ ಬಯಸೋದು. ನಿಮ್ಮಪ್ಪ ಆಡಿರೋ ಡ್ರಾಮಕ್ಕೆಲ್ಲ ನೀನು ಬಗ್ಬೇಡ, ಅದೆಲ್ಲ ನಾಟಕ ಅಷ್ಟೇ ಅಂತ ಹೇಳಿದಾಗ, ಇಲ್ಲ ಅಮ್ಮ ಆಡಿದ್ರೆ ನಮ್ ನಂಬುದಾಯ್ತು, ಆದರೆ ಅಪ್ಪ ಆಡಿರೋದು ಖಂಡಿತ ಅಪ್ಪ ಆ ರೀತಿ ಎಲ್ಲ ಡ್ರಾಮಾ ಮಾಡೋದಿಲ್ಲ ಅಂತ ತಾಂಡವ್ ಹೇಳಿದಕ್ಕೆ, ನೀನು ಅನ್ಕೊಂಡಿದ್ಯಾ ನಿನ್ನ ತಲೆ ಮೇಲೆ ಗೂಬೆ ಕೂರಿಸ್ತಿದ್ದಾರೆ, ಆ ಮನೆಯಿಂದ ಹೋಗ್ಬೇಕಲ್ಲ ಅಂತ ಹೆವಿ ಡ್ರಾಮಾ ಮಾಡ್ತಿರೋದು, ಬೇಕಾದ್ರೆ ನೋಡು ಗೊತ್ತಾಗತ್ತೆ ನಿನಗೆ, ಸುಮ್ಮನೆ ಯಾವುದೇ ಕಾರಣಕ್ಕೂ ಮನೆಯಿಂದ ಬರಬೇಡ, ನೀನು ಆ ಮನೇಲೇ ಇರು ಅಂತ ಹೇಳಿ Shreshta ಹೇಳ್ತಾರೆ. ನಂತರ ತಾಂಡವ್ಗೂ ಕೂಡ ಅನ್ಸುತ್ತೆ, ಇದ್ರೂ ಇರಬಹುದಲ್ವಾ, ಅಪ್ಪ ಕೂಡ ಡ್ರಾಮಾ ಮಾಡ್ತಿರ್ಬಹುದಲ್ವಾ ಅಂತ ಹೇಳಿ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಅವರು ಇಬ್ರು ಕೂಡ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಧರ್ಮ ಅಂಕಲ್ನ ಸೇರಿಸಿದ್ದಾರೆ. ತದನಂತರ ಇಲ್ಲಿ ಆದಿ ಮ ಆದಿ ಮತ್ತೆ ಕಿಶನ್ ಕೂಡ ಭಾಗ್ಯ ಮನೆಗೆ ಬರ್ತಿದ್ದಾರೆ. ಭಾಗ್ಯ ಮನೆಗೆ ಹೋಗೋದಕ್ಕೆ ಆದಿ ಹಿಂಜರಿತಿದ್ದಾರೆ. ಆಗ ಕಿಶನ್, ಏನಣ್ಣ ಇದು, ಭಾಗ್ಯ ಅದಕ್ಕೆ ಮನೆಗೆ ಹೋಗೋದಕ್ಕೆ ಎಷ್ಟು ಖುಷಿಯಿಂದ ಹೋಗ್ತದೆ, ಇವತ್ತು ನೋಡಿದ್ರೆ ಇಷ್ಟು ಹಿಂಜರಿದು ನಿಂತು ನೋಡ್ತಿದ್ಯಲ್ಲ, ಯೋಚನೆ ಮಾಡ್ತಿದ್ಯಲ್ಲ ಅಂದಾಗ, ಅದು ಹಾಗಲ್ಲ, ನಿನ್ನೆ ಸುನಂದ ಆಂಟಿಯವರು ಭಾಗ್ಯ ಅವ್ರಿಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಅದೇ ಕೆಲ್ಸಕ್ಕೆ ಬರಬಾರ್ದು, ಅದೇ ಕೆಲ್ಸಕ್ಕೆ ಬರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ಜನಗಳು ಒಂದೊಂದಲ್ಲ ಒಂದೊಂದು ರೀತಿ ಮಾತನಾಡ್ತಾರೆ ಅಂತೆಲ್ಲ ಹೇಳಿದ್ರು. ಅದೇ ಕಾರಣಕ್ಕೋಸ್ಕರನೇ ನಾನು ಹೋಗೋದಕ್ಕೆ ಹಿಂಜರಿತಿರುವುದು, ನನಗೆ ಯಾಕೋ ಹೋಗೋದು ಸರಿ ಇಲ್ಲ ಅನ್ನಿಸ್ತದೆ, ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ ಅಂತ ಅದೇ ಹೇಳಿದಾಗ, ನೋಡು ಅಣ್ಣ, ನೀನು ಅವ್ರ ಮಾತೆಲ್ಲ ನಂಬ್ಕೋಬೇಡ, ನಿಜಕ್ಕೂ ಕೂಡ ಅತ್ತೆಗೆ ನಾನೇ ಹೇಳ್ತೀನಿ, ನಮ್ಮ ಅತ್ತೆನೇ ಹಾಗೆ ತಲೆ ಕೆಡ್ಸ್ಕೋಬೇಡ ಅತ್ತೆದನ್ನ ನೀನು, ನಾನು ಹೇಳಿದ್ರೆ ಸುಮ್ಮನೆ ಆಗ್ತಾರೆ ನಡಿ ಅಂತ ಕಿಶನ್ ಹೇಳಿದಕ್ಕೆ, ಇಲ್ಲ ನಾನು ಇಷ್ಟು ಹೊತ್ತು ಗೊಂದಲದಲ್ಲಿದ್ದೆ, ಈಗ ಕ್ಲಾರಿಟಿ ಸಿಕ್ಕದೆ, ಹೋಗೋದು ಬೇಡ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಬಾ ಕಿಶನ್ ಹೋಗ್ಬಿಡೋಣ ಅಂತದಾಗನೇ ಅಲ್ಲಿ ತಾಂಡವ್ ಕಾರನ್ನ ಅಬ್ಸರ್ವ್ ಮಾಡ್ತಾರೆ ಆದಿಯವರು. ಇದು ತಾಂಡವ್ ಕಾರಲ್ವಾ, ತಾಂಡವ್ ಯಾಕೆ ಬಂದಿದ್ದಾನೆ ಇಲ್ಲಿಗೆ ಅಂತ ಹೇಳಿದ್ದೆ. ಒಳಗಡೆ ಹೋಗೋಣ ಅಂತ ಅನ್ಕೋತಾರೆ. ಅಲ್ಲಿರೋರು ಎಲ್ಲರೂ ಕೂಡ ಪಾಪ ಧರ್ಮರಾಜ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ಅವ್ರ ಪರಿಸ್ಥಿತಿ ಹೇಗಿದೆಯೋ ಏನೋ ಅಂತ ಮಾತನಾಡ್ಕೋತಿರ್ತಾರೆ. ಆಗ ಏನಾಯ್ತು ಏನು ಅಂತ ಆದಿಯವರು ಕೇಳಿದಾಗ, ಪಾಪ ಧರ್ಮರಾಜ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಗಾಗಿ ಭಾಗ್ಯ ಮತ್ತೆ ಕುಸುಮ ಅವರು ಅವರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ ಅಂದಾಗ ಆದಿ ಮತ್ತೆ ಕಿಶನ್ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಈ ಕಡೆ ಡಾಕ್ಟರ್ ಬಂದಿದೆ, ತುಂಬಾ ಸೀರಿಯಸ್ ಇದೆ ಅಂತ ಹೇಳಿ ಹೇಳ್ತಿರ್ತಾರೆ. ಹೇಗಾದ್ರೂ ಮಾಡಿ ಅವರನ್ನ ಉಳಿಸ್ಕೊಡಿ ಅಂತ ಹೇಳಿ ಕುಸುಮ ಅವರು ಮತ್ತೆ ಭಾಗ್ಯ ಕೇಳ್ಕೊತಾರೆ. ಈ ಕಡೆ ಆದಿ ಕೂಡ ಬರ್ತಾರೆ. ಏನಾಯ್ತು ಏನು ಅಂದಾಗ, ಈ ಕಡೆ ಏನು ಮಾಡೋದು, ನನ್ನ ಅಂಥ ಮಗನಿಗೆ ಜನ್ಮ ಕೊಟ್ಟು ಇವತ್ತು ನನ್ನ ಗಂಡನ ಪರಿಸ್ಥಿತಿ ಈ ರೀತಿ ಆಗ್ಬಿಟ್ಟಿದೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಆದಿ ತನ್ನ ತಂದೆ ಕಾಲ್ನ ರಿಸೀವ್ ಮಾಡ್ತಾರೆ. ಈ ಕಡೆ ಹೇಗಿದ್ದಾರೆ ರಾಯರು ಅಂತ ಹೇಳಿ ಕಾಮತ್ ಅವರು ಕೇಳಿದಾಗ, ಡಾಕ್ಟರ್ ಇನ್ನೂ ಕೂಡ ಟ್ರೀಟ್ಮೆಂಟ್ ಮಾಡ್ತಿದ್ದಾರಪ್ಪ ಅಂದಾಗ, ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗಬಾರ್ದು, ಏನೇ ಖರ್ಚಾದರೂ ನೀನೇ ನೋಡ್ಕೊ, ದೊಡ್ಡ ಡಾಕ್ಟರ್ನ ಕರೆಸ್ಬೇಕು ಅಂದರೆ ಕರ್ಸೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಪ್ಪ ಅಂತ ಹೇಳಿ ಆದಿ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಕಿಶನ್ನ ದಯವಿಟ್ಟು ಮನೆಗೆ ಹೋಗ್ತೀಯಾ, ತನ್ವಿ ಮತ್ತೆ ತನ್ಮಯ್ ಬಂದಿರ್ತಾರೆ, ಆಮೇಲೆ ಗಾಬರಿ ಆಗ್ಬಿಡ್ತಾರೆ, ನೀನು ಹೋಗಿ ಅವರನ್ನ ಕರ್ಕೊಂಡು ಬರ್ತೀಯಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಕಿಶನ್ ಕೂಡ ಹೋಗ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ತಾಂಡವ್ ಮತ್ತೆ ಲಾಯರ್ ಕುತ್ಕೊಂಡಿರ್ತಾರೆ. ಮಕ್ಕಳು ಅಲ್ಲಿಗೆ ಬರ್ತಾರೆ. ಏನಪ್ಪ ನೀವು ಲಾಯರ್ ಜೊತೆ ಯಾಕೆ ಬಂದಿದ್ರಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ Shreshta ಕೂಡ ಬಂದಿರ್ತಾರೆ. Shreshta ಆಂಟಿ ಯಾಕೆ ಮನೆಗೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾಗೆ, ನೋಡು Shreshta, ನಿಮ್ಮ ತಾತ ಡ್ರಾಮಾ ಮಾಡ್ತಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನೀನೇನು ಯೋಚನೆ ಮಾಡಬೇಡ, ನಿಮ್ಮ ತಾತಂಗೆ ಯಾವುದೇ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅಂತಾರೆ.
ಈ ಕಡೆ ತನ್ವಿ ಏನಿಲ್ಲ, ನೀವು ಯಾಕೆ ರೀತಿ ಎಲ್ಲ ನಮ್ಮ ತಾತನ ಬಗ್ಗೆ ಮಾತಾಡ್ತಿದ್ರ ಅಂತಿದ್ದಾಗೇನೆ ಇತ್ತ ಕಡೆ ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಧರ್ಮರಾಜ್ ಅವರನ್ನ ಕೂಡ ಡಿಸ್ಚಾರ್ಜ್ ಮಾಡ್ಕೊಂಡಿದ್ದೆ ಮನೆಗೆ ಬರ್ತಾರೆ. ಈ ಕಡೆ ಧರ್ಮರಾಜ್ ಅಂಕಲ್ ಹುಷಾರಾಗಿದ್ದಾರೆ. ಈ ಕಡೆ ಮಗ ಮತ್ತು ಸೊಸೆ ಕೂಡ ಅಂದರೆ Shreshta ಮತ್ತು ತಾಂಡವ್ ಕೂಡ ಮನೇಲೇ ಇದ್ದಾರೆ. ಮನೆ ಹಾಳ ಇನ್ನೂ ಕೂಡ ಇಲ್ಲೇ ಇದೆಯಾ ಅಂತ ಹೇಳಿ ಕುಸುಮ ಅವರು ಕೇಳ್ತಿದ್ದಾಗ, ಯಾಕೆ ನಿಮ್ಮ ನಾಟಕ ಎಲ್ಲ ಮುಗ್ದು ಹೋಯ್ತಾ, ಇಷ್ಟು ಬೇಗ ವಾಪಸ್ ಬಂದ್ಬಿಟ್ರಾ, ಈ ಮನೆ ನಂದು ಅಂದಮೇಲೆ ನಾನೇ ತಾನೇ ಇರಬೇಕು ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಈ ಕಡೆ ಆದಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಿದೆ. ಹಾಗಾಗಿ ಆದಿ ಕೂಡ ಲಾಯರನ್ನ ಕರ್ಕೊಂಡಿದ್ದ ಆ ಭಾಗ್ಯ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತದನಂತರ ಸುಮ್ಮನೆ ವಿನಾಕಾರಣ ಈ ರೀತಿಯೆಲ್ಲ ಮಾತಾಡಬೇಡ, ಆ ಮನೆಯಿಂದ ಹೊರಡ್ತಾ ಇರುವಂತ ಹೇಳಿ ತಾಂಡವ್ಗೆ ಕುಸುಮ ಅವರು ಹೇಳ್ತಿದ್ರೆ ತಾಂಡವ್ ಕೇಕೆ ಹಾಕೋದಕ್ಕೆ ಶುರು ಮಾಡ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ನೀನು ಎಂಥ ಪಾಪಿ, ನನ್ನ ಭಾಗ್ಯ ಮನಸ್ಸಿಗೆ ಎಷ್ಟು ಹಸಿ ಮಾಡಿದ್ಯಾ ಅಂತ ಹೇಳ್ತಾರೆ. ಕುಸುಮ ಅವ್ರು ಕೂಡ ನನ್ನ ಭಾಗ್ಯ ಆಗಿರೋದಕ್ಕೆ ನಿನ್ನ ಹತ್ರ ಹೇಗಿದ್ದಾಳೆ, ಬೇರೆಯವ್ರು ಯಾರೇ ಆಗಿದ್ರು ಯಾವತ್ತೂ ನಿನಗೆ ಸರಿಯಾಗಿ ಪಾಠ ಕಲಿಸ್ತಿದ್ರು ಅಂದಾಗ ಇತ್ತ ಕಡೆ ಹೌದೌದು ಇದೇ ರೀತಿ ಮಾತಾಡಿ ಮಾತಾಡಿನೇ ಅಲ್ವಾ ನೀವು ಅವಳ ಪರವಾಗಿ ನಿಂತ್ಕೊಂಡಿರೋದು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮಾವ ನೀವು ಈಗ ತಾನೇ ಹುಷಾರಾಗಿ ಬಂದಿದ್ರಾ, ನೀವು ಮಾತನಾಡಬೇಡಿ, ಅವ್ರು ಏನೋ ಮಾತಾಡ್ಕೊಳ್ಳಿ ಬಿಡಿ ಅಂದಾಗ ಹೌದೌದು ಇದೇ ರೀತಿ ಮಸ್ಕ ಹೊಡೆದು ಹೊಡೆದು ನೈಸಾಗಿ ಮಾತಾಡೇನೆ ನೀನು ಎಲ್ಲರನ್ನ ಕೂಡ ಕೆಟ್ಟಾಗಿ ಬೀಳಿಸ್ಕೊಂಡಿರೋದು ಅಂತ ತಾಂಡವ್ ಹೇಳ್ತಿದ್ದಾರೆ. ನನ್ನ ಸೊಸೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ತಾಂಡವ್ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ನಾನೇ ನಿಮ್ಮ ಹತ್ರ ಮಾತಾಡೋಕೆ ಬಂದಿಲ್ಲ ಅಂತ ತಾಂಡವ್ ಮತ್ತೆ Shreshta ಇಬ್ರು ಕೂಡ ಹೇಳ್ತಿದ್ದಾರೆ. ಇದು ನನ್ನ ಮನೆ ಅಂದಮೇಲೆ ನಾನು ಈ ಮನೇಲಿ ಇದ್ದೀನಿ, ನಾನು ಮನ್ಸು ಮಾಡಿದ್ರೆ ನಿಮ್ಮನ್ನೆಲ್ಲ ಈಗಲೇ ಮನೆಯಿಂದ ಆಚೆ ಕಳಿಸ್ಬಿಡ್ಬೋದು, ಒಂದು ಸ್ಟೇ ತಂದರೆ ಸಾಕು, ನನಗಾದರೂ ಮನೆ ಇದೆ ಇಲ್ಲಿ ಇತ್ಕೋತೀನಿ, ನೀವೇನು ಮಾಡ್ಕೋತೀರಾ, ನಿಮಗೆ ಆ ಮನೆ ಇದೆ, ಬೀದಿ ಪಾಲಾಗಬೇಕಾಗತ್ತೆ ಅಂತ ಹೇಳಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಅನ್ನೋದನ್ನು ಕೂಡ ನೋಡದೆ ತಾಂಡವ್ ಮಾತನಾಡ್ತಿದ್ದಾರೆ. ನಿಜಕ್ಕೂ ಈ ಒಂದು ಮಾತುಗಳು ಅಪ್ಪ ಅಮ್ಮನಿಗೆ ಶಾಕ್ ತರಿಸ್ತಾ ಇದ್ರೆ ಇತ್ತ ಕಡೆ ಭಾಗ್ಯ ರಿಬಲ್ ಆಗ್ತಿದ್ದಾರೆ. ಇತ್ತ ಕಡೆ ಆದಿ ತಾಂಡವ್ ಮಾತನ್ನ ಹಿಡಿತದಲ್ಲಿಟ್ಕೊಂಡು ಮಾತಾಡು, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಕೇಳ್ತಿದ್ದಾಗ, ಯಾರಪ್ಪ ನೀನು, ನಿನ್ಗೇನು ಯೋಗ್ಯತೆ ತಾಕತ್ತಿದೆ ಅಂತ ಇಲ್ಲಿ ಬಂದು ಮಾತಾಡ್ತಿದ್ಯಾ, ನಿನಗೆ ಯಾವುದೇ ರೈಟ್ಸ್ ಇಲ್ಲ ಈ ವಿಷಯದಲ್ಲಿ ಮಾತನಾಡೋದಕ್ಕೆ, ಸುಮ್ಮನೆ ದೂರ ಇದ್ರೆ ಒಳ್ಳೇದು ಅಂತ ತಾಂಡವ್ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಲಾಯರ್ ಕರ್ಕೊಂಡು ಬಂದಿರೋದು, ಈ ಮನೆ ನಿನ್ನ ಹೆಸರಲ್ಲಿದೆ ಅಂತ ಹೇಳ್ತದೆ ಅಲ್ವಾ, ಸರಿ ಆಯಿತು ಬಿಡಿ, ಎಷ್ಟು ದುಡ್ಡು ಕೊಡಬೇಕು ಅಂತ ಹೇಳು, ಅಷ್ಟು ದುಡ್ಡನ್ನು ಪೇ ಮಾಡ್ತೀವಿ, ಭಾಗ್ಯಗೆ ಈ ಮನೆಯನ್ನು ಬರೀತಾ ಇದ್ದೀನಿ ಅಂತ ಹೇಳಿ ಆದಿಯವರು ಹೇಳ್ತಿದ್ದಾರೆ. ಇತ್ತ ಕಡೆ ತಾಂಡವ್ ಹೌದಾ ಹಾಗೆ ಹೀಗೆ ಅಂತ ಕಳ್ಳ ಸಂಬಂಧ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಆಡ್ತಾರೆ ಈ ಕಡೆ Shreshta ಮತ್ತೆ ತಾಂಡವ್. ಇದರ ನಡುವೆ ಭಾಗ್ಯ ರೆಬೆಲ್ ಆಗ್ತಾರೆ. ಆದಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಯಾರು ನನ್ನ ಹೆಸರಿಗೆ ಮನೆಯನ್ನ ಬರಿಬೇಕಾಗಿಲ್ಲ, ನನ್ನ ಅತ್ತೆ ಮಾವ ಮಕ್ಕಳನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನ್ಗೆ ಗೊತ್ತದ, ಏನು ನಿಮ್ಮ ಮನೆ ನಿಮ್ಮ ಮನೆ ಅಂತ ಬೀಗ್ತಾ ಇದ್ರ ಅಲ್ವಾ, ನೀವೇ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಇರೋ ಅವಶ್ಯಕತೆ ನನಗಿಲ್ಲ, ನನ್ನ ಅತ್ತೆ ಮಾವ ಮಕ್ಕಳನ್ನ ಕರ್ಕೊಂಡು ಈ ಕ್ಷಣನೇ ಈ ಮನೆಯಿಂದ ಹೋಗ್ತಾ ಇದ್ದೀನಿ ಅಂತ ಹೇಳಿ ತನ್ನ ಅತ್ತೆ ಮಾವ ಮಕ್ಕಳನ್ನ ಎಲ್ಲರನ್ನ ಕೂಡ ಕರ್ಕೊಂಡು ಮನೆಯಿಂದ ಹೊರಡ್ತಿದ್ದಾರೆ. ಅಂದು ಕೂಡ ತಾಂಡು ಭಾಗ್ಯನ ಮನೆಯಿಂದ ಹೊರಗಡೆ ಹಾಕಿದ್ರು. ಇವತ್ತು ಕೂಡ ಭಾಗ್ಯ ತನ್ನ ಅತ್ತೆ ಮಾವ ಮಕ್ಕಳ ಜೊತೆ ಬೀದಿಗೆ ಬಿದ್ದಿದ್ದಾರೆ. ಈ ಕಡೆ ಆದಿ ಮತ್ತೆ ಕಿಶನ್ ಅವರ ಜೊತೆಯಾಗಿ ನಿಂತಿದ್ದಾರೆ. ಹಾಗಿದ್ರೆ ಅವ್ರಿಗೆಲ್ಲರೂ ಕೂಡ ಅವರ ಮನೆಗೆ ಭಾಗ್ಯನ ಕರ್ಕೊಂಡು ಹೋಗ್ತಾರೆ. ಖಂಡಿತ ಭಾಗ್ಯ ಮನೆಗಂತೂ ಹೋಗುವುದಿಲ್ಲ. ಹಾಗಿದ್ರೆ ಇಲ್ಲಿ ತಾಂಡವ್ಗೆ ಮನೆ ಬಿಟ್ಟು ಹೋದಂತ ಭಾಗ್ಯ ಏನ್ ಮಾಡಬಹುದು?
ಜೊತೆಗೆ ಇಲ್ಲಿ ತಾಂಡವ್ ಕುತಂತ್ರಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಪೊಲೀಸ್ ಅವ್ರನ್ನ ಕರೆಸಿದ್ದೆ ಕಂಪ್ಲೇಂಟ್ ಕೊಡ್ತಾರ ಅಥವಾ ಇಂಥ ಮನುಷ್ಯನ ಸಹವಾಸನೆ ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ತನ್ನ ಅತ್ತಿ ಮಾವ ಮಕ್ಕಳನ್ನ ಇಟ್ಕೊಂಡು ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾರ? ಏನಾಗತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.